Hi ma'am, ನಿಮ್ಮ
Hi,
Hi,
ಹೆಸರು ಮ್ಯಾಮ್?
ಮೇಘನಾ.
ನಿಮ್ಮ ಹೆಸರು?
Janet.
ಏನ್ ಕೆಲಸ ಮಾಡ್ತಾರೆ?
ಬೊಟೀಕ್ ಇಟ್ಕೊಂಡಿದ್ದೀನಿ, ಬಿಸ್ನೆಸ್ ರನ್ ಮಾಡ್ತಾ ಇದ್ದೀನಿ ಮಲ್ಲೇಶ್ವರಂ ಅಲ್ಲಿ.
ಇಂಡಿಪೆಂಡೆಂಟ್.
ಎಸ್,
Same. ಇಲ್ಲ, ಬೊಟಿಕ್ ಇಟ್ಕೊಂಡಿದ್ದೀವಿ.
ಓಕೆ, ಅಂದ್ರೆ business man.
business partners.
Oh great, all the best your business.
Thank you.
ನಾವೊಂದು A to Z Captures YouTube channel ಕಡೆಯಿಂದ ಬಂದಿದ್ವಿ. ಅಂದ್ರೆ ಆ ಲೈಫ್ ಬಗ್ಗೆ, ಅಂದ್ರೆ ಯೂತ್ ಯೂತ್ಗೆ ಒಂದು ಮೆಸೇಜ್ ಹೋಗ್ಲಿ ಅಂತ, ನಿಮ್ ಪ್ರಕಾರ, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಲೈಫ್ ಅಂದ್ರೆ ಲೈಫ್ ಬಗ್ಗೆ ನಿಮ್ ಜೀವನದಲ್ಲಿ ಏನ್ ಡೆಫಿನೇಷನ್ ಇಟ್ಕೊಂಡಿರ?
ಸೊ ಕೇರ್ ಫ್ರೀ ಆಗಿರ್ಬೇಕು. Don't think too much. I mean, you know whatever has happened is happened. ಏನ್ ಮಾಡಿದ್ರು you can't rectify that. So just see what you can work better and do things better. So just live your life fullest. ಅದೇ ಹೇಳಿ.
ನಿಮ್ಗೆ ಇಷ್ಟ ಬಂದಂತೆ ಬದುಕು.
ಹಾ, ಇರಿ, ಹೌದು. <laughs>
ಇಂಡಿಪೆಂಡೆನ್ಸ್ ಇದ್ರೆ ಸಾಕು ಸರ್. ಮೋಸ್ಟ್ ಇಂಪಾರ್ಟೆಂಟ್ ಇಂಡಿಪೆಂಡೆಂಟ್ ಆಗಿರ್ಬೇಕು. It's a female specially independent ಆಗಿರ್ಬೇಕು.
ಮಹಿಳೆಯರಂದ್ರೆ ಇಂಡಿಪೆಂಡೆಂಟ್ ಆಗಿ, ಅಂದ್ರೆ ಗಂಡ್ ಮಕ್ಳನ್ನ ಜಾಸ್ತಿ ಡಿಪೆಂಡ್ ಆಗ್ಬಾರ್ದು ಅಂತ ಹೇಳ್ತೀರಾ?
ಹಾ, ಹೌದು, ಡಿಪೆಂಡ್ ಆಗ್ಬಾರ್ದು ಅಂತ, ಹೌದು.
ಮದ್ವೆ ಆಗಿರೋ ಹೆಣ್ಮಕ್ಳು
ಅವ್ರು ಅವರು ಇಂಡಿಪೆಂಡೆಂಟ್ ಇರೋದು it's well and good ಅಲ್ವಾ? ಅವ್ರು ಡಿಪೆಂಡ್ ಆಗಿರ್ಬೇಕಂತ ಇಲ್- ಏನೂ ಇಲ್ಲ. So it's always better they have their own job.
ಒಂದು ಕಾನ್ಫಿಡೆಂಟ್ ಇರುತ್ತೆ.
ಕಾನ್ಫಿಡೆಂಟ್, ಹೌದು.
ಅಂದ್ರೆ ಇತ್ತೀಚೆಗೆ ಅಂದ್ರೆ ಈ ಜನರೇಷನ್ ಅಲ್ಲಿ ಲೇಡೀಸ್ ಅಂದ್ರೆ ಗರ್ಲ್ಸ್ಗೆ ಒಂದು ಕ್ವಾಲಿಟೀಸ್ ಬೇಕಾಗುತ್ತೆ. ಅಂದ್ರೆ ಗಂಡ್ ಮಕ್ಳು ಅಂದ್ರೆ ಮದ್ವೆ ಆಗೋ ಫ್ಯೂಚರ್ಸ್ ಅಲ್ಲಿ ಈ ತರ ಒಂದು ಕ್ವಾಲಿಟೀಸ್ ಇರ್ಬೇಕು, ಗಂಡ್ ಮಕ್ಳಲ್ಲಿ ಇಷ್ಟ ಪಡ್ತಾರೆ. ಆ ತರ ಕ್ವಾಲಿಟೀಸ್ ಯಾವ್ದಿದ್ರೆ ಇಷ್ಟ ಆಗುತ್ತೆ?
ಮದ್ವೆ ಆಗಕ್ಕ?
ಹಾ, ಹೌದು.
ಓ, ಹಾ,
ಅಂದ್ರೆ ಒಂದ್ ಜೆಂಟ್ಸ್ ಅಲ್ಲಿ ಅಂದ್ರೆ ಜೆಂಟಲ್ ಮೆನ್ ಅಲ್ಲಿ ಏನ್ ಕ್ವಾಲಿಟೀಸ್ ಇದ್ರೆ ಇಷ್ಟ ಪಡ್ತಾರೆ ಹುಡುಗಿ ಈ ಕಾಲದಲ್ಲಿ, ಈ ಜನರೇಷನ್ ಅಲ್ಲಿ?
ಹುಡ್ಗಿರಾ? ಓಕೆ, ಫಸ್ಟ್ ರೆಸ್ಪೆಕ್ಟ್ ಕೊಡ್ಬೇಕು. It has to be mutual. It's not only, I mean, men should give it to us.
ದಯವಿಟ್ಟು ಸ್ವಲ್ಪ ಕನ್ನಡ
Kannada
ನಡವೆ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ನಾವು ಕೊಡ್ಬೇಕು, ಅವರು ಕೊಡ್ಬೇಕು. ರೆಸ್ಪೆಕ್ಟ್ ಅನ್ನೋದು ಈಕ್ವಾಲಿಟಿ, ಮ್ಯೂಚುವಲ್ ಇರ್ಲೇಬೇಕು.
ಈಕ್ವಾಲಿಟಿ ಇರ್ಬೇಕು.
ಮತ್ತೆ ಅವ್ರ ಸ್ಪೇಸ್ ಅವ್ರಿಗೆ ಸ್ವಲ್ಪ ಕೊಡ್ಬೇಕು. ಆ, ನಾನ್ ಇವಾಗ ಲೈಕ್ ಹಸ್ಬೆಂಡ್ ಅಂಡ್ ವೈಫ್ ಮದ್ವೆ ಆಯ್ತು, ಸೊ ನಾನು ಎಲ್ಲಾ ಕ್ವೆಶ್ಚನ್ ನಿನ್ ಕೇಳ್ಬೋದು, ನಾನು ಎಲ್ಲದಕ್ಕೂ ನಿನ್ ಬಂದ್ ಪಾಯಿಂಟ್ ಮಾಡ್ತೀನಿ, ಆತರ ಎಲ್ಲ ಮಾಡ್ಬಾರ್ದು. ಸ್ವಲ್ಪ ಅವ್ರವ್ರ ಅವ್ರ ಸ್ಪೇಸ್ ಕೊಡ್ಬೇಕು.
ಏನ್ ಸರ್, ರೆಸ್ಪೆಕ್ಟ್ ಮೇನ್ ಥಿಂಗ್ ಬಂದು respect. Without respect we can't gain anything ಅಲ್ವಾ?
ಹೌದು.
ಸೊ ರೆಸ್ಪೆಕ್ಟ್ ಇದ್ರೆ will have our own stand.
ಆ, ಅಂದ್ರೆ ಇತ್ತೀಚೆಗೆ ಅಂದ್ರೆ ಈ ಜನರೇಷನ್ ಅಲ್ಲಿ ಪ್ರೀತಿಲಿ ಮೋಸ ಮಾಡೋದು ಗಂಡ್ ಮಕ್ಳ ಅಥವಾ ಹೆಣ್ಮಕ್ಳ ಜಾಸ್ತಿ?
Obviously sir, boys.
ಹೆಂಗ್ ಹೇಳ್ತೀರಾ?
ಇಲ್ಲ, ನಾನ್ ಗರ್ಲ್ಸ್ ನಾನ್ ಗರ್ಲ್ಸ್ ಹೇಳ್ತೀನಿ ನಿಮ್ಗೆ.
ನಿಮ್ ಫ್ರೆಂಡ್
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಾನ್ ಗರ್ಲ್ಸ್ ಹೇಳ್ತೀನಿ ನಿಮ್ಗೆ.
ನಿಮ್ ಫ್ರೆಂಡ್ ಪಾರ್ಟ್ನರ್.
ಹೌದು, ನಾನಿಲ್ಲ ಇಲ್ಲ, ನಾನ್ ಗರ್ಲ್ಸ್ ಹೇಳ್ತೀನಿ. ಎರಡು ಕಡೆನು. It's not boys. ಅದು ಹೋಯ್ತು, ಫಸ್ಟ್ ಹುಡುಗಿ ಹುಡ್ಗನೇ ಮಾಡ್ತಾ ಇದ್ರು ಅಂತ ಹೋಯ್ತು. ಇವಾಗ ಹುಡ್ಗಿರು ಹುಡ್ಗರು ಈಕ್ವಲ್, ಹಾ, ಫಿಫ್ಟಿ ಫಿಫ್ಟಿ. ಒಂದೊಂದ್ಸತಿ ಹುಡ್ಗ ಹುಡ್ಗರು ತುಂಬಾ ಲಾಯಲ್ ಆಗಿರ್ತಾರೆ, ಬಟ್ ಹುಡ್ಗಿರು ಮೋಸ ಮಾಡ್ತಾರೆ.
ಹೌದು.
ಬಟ್ ಒಂದೊಂದ್ಸತಿ ಏನೋ ಆಪೋಸಿಟ್ ಆಗುತ್ತೆ. So you can't tell.
ಎಲ್ಸ love ಹುಡುಕದೇ ಕಷ್ಟ, ಇದ್ರಲ್ಲಿ ಯಾರು ಲಾಯಲ್ ಇರೋದಂತ.
ಗೊತ್ತಾಗೋದು ಇನ್ನ ಕಷ್ಟ.
ಈಗಿನ ಕಾಲದಲ್ಲಿ ಲವ್ ಹುಡ್ಕೋದೇ ಕಷ್ಟ ಅಂತ.
ಹೌದು.
ಅಂದ್ರೆ ಆ ಓಲ್ಡ್ ಜನರೇಷನ್ ಲವ್ಗೂ ಈ ಜನರೇಷನ್ ಲವ್ ಏನ್ ಡಿಫ್ರೆನ್ಸ್ ಇದೆ?
ಓಲ್ಡ್ ಜನರೇಷನ್
ಅಂದ್ರೆ ಅವಾಗಂದ್ರೆ
ನೋ ನೋ ಟ್ರಸ್ಟ್ ಇಲ್ಲ ಅನ್ಸುತ್ತೆ.
ಓಲ್ಡ್
ಲೈಕ್ ಈಗ ಈ ಜನರೇಷನ್ ಅಲ್ಲಿ they don't have trust and stuff ಅಲ್ವಾ?
ಈಗ ಈಗೇನು
ಬಟ್ ಬ್ಯಾಕ್ ಇನ್ ಡೇಸ್ ನೋಡಿದ್ರೆ they had a commitment, okay ಅಂತ. ಅದಿಲ್ಲ ಈಗ.
ಪ್ಲಸ್ ಎಕ್ಸ್ಪ್ಲೋಜರು ಹಂಗೆ ಇದೆ. ನಮ್ಗೆ ಇವಾಗ ಎಲ್ಲಾ ಸಿಗುತ್ತೆ ಇನ್ಸ್ಟೆಂಟ್.
ಹೌದು, ಇನ್ಸ್ಟಂಟ್ ಎಲ್ಲ ಆನ್ಲೈನ್ ಇದಾಗ್ಬಿಟ್ಟಿದೆ,
ನಾವು ನಿಮ್ಗೂ ಆ ನಿಮ್ಗೆ ಇವಾಗ ಒಂದ್ ಹುಡ್ಗ ಇಷ್ಟ ಆಗ್ಲಿಲ್ಲ, ಇನ್ಸ್ಟೆಂಟ್ ನೀವ್ ಬೇರೆಯವ್ರನ್ನ, ಹಾ, ಸೊ ಆಪ್ಷನ್ಸ್
ಚೇಂಜ್ ಮಾಡೋ ತರ ಆಗಿದೆ.
ಆಪ್ಷನ್ಸ್ ಇದೆ ಇವಾಗ.
ಜಾಸ್ತಿ ಇದೆ.
ಅವಾಗ ಆಪ್ಷನ್ ಇಲ್ಲ, ಒಂದು ಲಾಯಲ್ ಆಗಿ ಹೋಗ್ಬೇಕು.
ಹೌದು ಹೌದು.
ಅದಕ್ಕೆ ರಿಲೇಶನ್ಶಿಪ್ ಅವಾಗ ತುಂಬಾ long time
ಹಾ, it was very strong ಅವಾಗ. ಇವಾಗ ಆತರ ಇಲ್ಲ, ಕ್ಯಾಶುವಲ್ ಆಗಿ ಮೂವ್ ಆಗ್ಬೋದು.
ಅಂದ್ರೆ ಮಿಸ್ಯೂಸ್ ಮಾಡ್ಕೊಳ್ತಿರ್ತಾರಲ್ವಾ, ಅವ್ರಿಗೆ ಯಾವ ರೀತಿ ಒಂದು ಮಿಸ್ಯೂಸ್ ಆಗ್ಲಾರ್ದು ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತಾರೆ
ಯಾವ ತರ miss
To be very careful, ಹಾ, be very careful, be careful ಆಗಿರ್ಬೇಕು.
ಯೂತ್ಸ್ಗೆ relationship ಅಲ್ಲಿ ಆಗ್ಲಿ ಲೈಫ್ ಅಲ್ಲಿ ಆಗ್ಲಿ achievement ಆಗ್ಲಿ ಆತರ?
Be it a boy girl, ಹುಡ್ಗ ಇಲ್ಲ ಹುಡುಗಿ ಯಾರೇ ಇದ್ರೇನು, ಅವ್ರವ್ರ ಜವಾಬ್ದಾರಿಯಲ್ಲಿ ಅವ್ರವ್ರ ಇದ್ರೆ it will be well and good.
ಅದೇ ಇತ್ತೀಚೆಗೆ ಮೇಡಮ್ ಅಂದ್ರೆ ಹುಡುಗರಾಗ್ಲಿ ಹುಡುಗಿರಾಗ್ಲಿ ತುಂಬಾ ಜನ ಹುಡುಗರು ಹಾಳಾಗ್ತಾ ಇದಾರೆ ಅಂತಾರೆ. ಹುಡುಗರು ಹಾಳಾಗೋದಕ್ಕೆ ಕಾರಣಗಳು ಏನು?
ಆತರ ಏನಿಲ್ಲ.
ಆತರ ಏನಿಲ್ಲ ಅಂತ
ಇಲ್ಲ.
ಅದೆಲ್ಲ ಇಂಡಿವಿಜುವಾಲಿಟಿ ಡಿಪೆಂಡ್ಸ್.
ಹಾ, ಹೌದು.
ಲೈಕ್ ಅವ್ರ ಹಾಳಾಗಿದ್ರೆ ಅವರೇ ಅವರೇ
ಅಂದ್ರೆ ಅವ್ರ ಲೈಫ್ ಅವ್ರು ನೋಡ್ಕೊ,
ಹಾ, ಯಾ.
ರೆಸ್ಪಾನ್ಸಿಬಲ್. ಅವ್ರು ಗೊತ್ತಾಗ್ಬೇಕು whatever they do is right or wrong ಅಂತ.
ಅದೇ ಹುಡುಗಿರಿಂದ ಹಾಳಾಗ್ತಾರೆ ಅಂತ ಅಂತಾರೆ.
ಅದೇ ಅವ್ರ ಡಿಸಿಷನ್ ಮೇಲ್ ತಾನೇ ಅವ್ರು ತಗೊಳೋದು.
ಅಂದ್ರೆ ಅವ್ರ ಲೈಫ್ ಅವ್ರು ಕರೆಕ್ಟ್ ಆಗಿ ನೋಡ್ಕೋಬೇಕು.
ಹಾ, ಕರೆಕ್ಟ್. ಇವಾಗ ಅದು ಟ್ರಯಲ್ ಎರರ್ ತರ ಅವ್ರಿಗೆ. ಸೊ ಆ ಮಿಸ್ಟೇಕ್ಸ್ ಇಂದ ಅವ್ರು ಕಲ್ತ್ಕೊಬೇಕು ಅದನ್ನ.
ರೀಕಲೆಕ್ಟ್ ಮಾಡ್ಕೊಂತಾರೆ.
ಲಾಸ್ಟ್ ಕ್ವಶನ್ ಮ್ಯಾಮ್, ಯೂತ್ಸ್ಗೆ ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಾ?
ಯೂತ್ಸ್.
ನೀವು ಯೂತ್ಸ್, ನಿಮ್ಗೆ ಅಂದ್ರೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್
ನಮಗೆ ನಾಲ್ಕು ಜನ ಇರ್ಬೇಕು, ನಮ್ಮನ್ನ ಕೇಳ್ತಿದೀರಾ.
ಸೊ ಹಾ, ಅದೇ ಕಮ್ ಇನ್ ರಿಲೇಶನ್ಶಿಪ್ ನೀವು ಕಮಿಟ್ಮೆಂಟ್ ಕೊಟ್ರೆ it's better that you stick on, make things work, ಅದು ಬೆಟರ್.
ಲೈಫ್ ಬಿಲ್ಡ್ ಮಾಡಕ್ಕೆ ಒಂದು ನೀವು ಬಿಸ್- ಒಂದು ಯಂಗರ್ ಜನರೇಷನ್
ಹಾ, ಸೊ ಫೋಕಸ್ ಇರ್ಲೇಬೇಕು. ಯಾವ್ದಾದ್ರು ಇರ್ಲಿ ಅದು, ಇದು your studies ಇಲ್ಲ ಬಿಸ್ನೆಸ್ ಇಲ್ಲ ವರ್ಕ್, ಯಾವ್ದಾದ್ರು ಮಾಡಿದ್ರು you have to focus. ಅದು ಹಂಡ್ರೆಡ್ ಪರ್ಸೆಂಟ್ ಮೇಲ್ ಕಮಿಟ್ಮೆಂಟ್ ಕೊಡ್ಲೇಬೇಕು ನೀವು. Only then result will fall.
ನಿಮ್ ಪ್ರಕಾರ?
Not to depend on anybody. ಇವಾಗ ಹುಡುಗರೇ ಇರ್ಲಿ, they shouldn't be dependent on the parents ಅವ್ರ ನನಗ್ ಸಪೋರ್ಟ್ ಇದಾರೆ ಅಂತ. ಅವ್ರ ಕಾಲಲ್ಲಿ ಅವ್ರು ನಿಂತ್ಕೊಳ್ಬೇಕು.
ಲಾಸ್ಟ್ ಎಕ್ಸ್ಟ್ರಾ ಕ್ವಶನ್, ನೀವು ಬಿಸ್ನೆಸ್ ವುಮೆನ್ಸ್ ಆಗಿರೋದ್ರಿಂದ ಮುಂದೆ ಬಿಸ್ನೆಸ್ ಬರ್ತಾ ಇರೋರಿಗೆ ಏನೊಂದು ಸಜೆಷನ್ ನೀವು ಕೊಡ್ತೀರಾ ಮೇಡಮ್?
Hmm so ground study ಮಾಡಿ ಫಸ್ಟ್. ಎಲ್ಲ ಯಾವ ತರ ಏನೋ ಆ, ಇವಾಗ ಫ್ಯೂಚರ್ ಅಲ್ಲಿ ಏನೇನ್ ಬರ್ತಾ ಇದೆ ಆ ತರ ಗ್ರೌಂಡ್ ಸ್ಟಡಿ ಮಾಡ್ಲೇಬೇಕು. ಅಂಡ್ ಆಲ್ಸೋ ಸ್ವಲ್ಪ ಸ್ಮಾಲ್ ಇಂದ ಸ್ಟಾರ್ಟ್ ಮಾಡಿ. Don't start everything like ತುಂಬಾ. ಹಾ, you might dream big, ಆದ್ರೆ ಅದೇ ರಿಯಾಲಿಟಿ ಆಗತ್ತೆ ಅಂತ you shouldn't dream.
ಕೈ ಸುಟ್ಕೊಳ್ಳೋದು ಬೇಡ.
ಆ, ಬೇಡ ಅಂತ ಸ್ವಲ್ಪ ಸ್ಮಾಲ್ ಇಂದ ಸ್ಟಾರ್ಟ್ ಮಾಡಿ, you learn ಅದರಿಂದ, ಆಮೇಲೆ you make it big.
Thank you.
ಅವ್ರ ಡ್ರೀಮ್ ನ ಅವ್ರು ಫಾಲೋ ಮಾಡ್ಬೇಕು ಸರ್, ಬಿ it anything. ಇವಾಗ many people, they don't follow the dream. ಅವ್ರ ಡ್ರೀಮೇ ಒಂದಿರುತ್ತೆ, ಕೆಲಸ ಬೇರೆ ಮಾಡ್ತಿರ್ತಾರೆ.
ಹೌದು, ಬೇರೆ ಕೆಲಸನೇ ಬೇರೆ.
If they have the focus on anything, if they follow what they love to do, definitely they will grow up.
Thank you ma'am, thank you, thank you.